ಅದೇ ರೀತಿಯಾಗಿ ಎ I T ಸಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಕಾಮ್ರೇಡ್ ಸಂಘ ಕಾಮ್ರೇಡ್ ಶ್ರೀಶೈಲ್ ರೆಡ್ಡಿ ಅವರು ಬರ್ಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದಾರೆ. ಎ I T ಸಿಯ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ಕಾಮ್ರೇಡ್ ಸಂಘ ಹಿರೇಮಠ ಅವರು ಆಗಮಿಸಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ಊರಿನ ಹಿರಿಯ ಮುಖಂಡರಾದಂಥ ಹಟ್ಟಿ ಪಟ್ಟಣ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಕಾಮ್ ಸ- ಶ್ರೀ ಶಂಕರಗೌಡ ಬಳಗಾನೂರವರು ಆಗಮಿಸಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದಾರೆ. ನಮ್ಮ ಎ I T ಸಿಯ ಸ್ಥಳೀಯ ಘಟಕದ ಗೌರವಾಧ್ಯಕ್ಷರಾದಂಥ ಜೆ ಎಸ್ ಹನುಮಂತಣ್ಣವರು, ಜೆ ಎಸ್ ಹನುಮಂತ ಸುಣಕಲ್ ಅವರು ಆಗಮಿಸಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದಾರೆ. ಈ ಒಂದು ನೂತನ ಗ್ರಂಥಾಲಯದ ಉದ್ಘಾಟನೆಯನ್ನು ಉದ್ದೇಶಿಸಿ ನಮ್ಮ ಸ್ಥಳೀಯ ಎ I T ಸಿಯ ಗೌರವಾಧ್ಯಕ್ಷರಾದಂಥ ಕಾಮ್ರೇಡ್ ಜೆ ಎಸ್ ಹನುಮಂತ ಅವರು ಅರವಿಂದ್ ಮಳೆಬೆನ್ನೂರವ್ರ ಜೊತೆಗೆ ಸುಮಾರು ವರ್ಷಗಳ ಕಾಲ ಒಡನಾಡಿಯಾಗಿ ಕಾರ್ಮಿಕ ಸಂಘದಲ್ಲಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡಿದಂಥವರು. ಅವ್ರ ಬಗ್ಗೆ ಮತ್ತು ಅವರ ವ್ಯಕ್ತಿತ್ವದ ಬಗ್ಗೆ, ನಾಯಕತ್ವದ ಬಗ್ಗೆ ಇವತ್ತಿನ ಯುವ ಪೀಳಿಗೆಗೆ ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದೇನೆ.
ಇಲ್ಲಿ ಈ ಶುಭ ಸಂಜೆಯ ದಿನ ನಡೆದಿರ್ತಕ್ಕಂಥ ಈ ಸಭೆಯನ್ನ ತಾವೆಲ್ಲ ಸೇರಿ ಯಶಸ್ವಿಗೊಳಿಸಿದ ಒಂದು ಅಭಿಮಾನಿ ಬಳಗಕ್ಕೆ ಮೊದಲನೇದಾಗಿ ಅರವಿಂದ್ ಮಳೆಬೆನ್ನೂರವರ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಒಂದು ವಿಶೇಷವಾದ ದಿನ. ಅರವಿಂದ್ ಮಳೆಬೆನ್ನೂರವರ ತೊಂಬತ್ತೊಂಬತ್ತನೆಯ ಹುಟ್ಟುಹಬ್ಬದ ದಿನ ಮತ್ತು ನಮ್ಮ ಎ I T C ಕಾರ್ಯಕರ್ತರಿಗೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ ಒಂದು ಮರಳಿ ಹುಟ್ಟಿ ಬಾ ಅರವಿಂದ್ ಮಳೆಬೆನ್ನೂರ್ ಅನ್ನುವ ಒಂದು ಘೋಷಣೆಯೊಂದಿಗೆ ಇವತ್ತು ಈ ಕಾರ್ಯಕ್ರಮ ಆರಂಭ ಆಗ್ತದೆ. ಅರವಿಂದ್ ಮಳೆಬೆನ್ನೂರವರು ಮುಂದಿನ ವರ್ಷಕ್ಕೆ ನೂರು ವರ್ಷ ಒಂದು ಹುಟ್ಟು ಹಬ್ಬದ ವರ್ಷ ಆರಂಭಗೊಳ್ತದೆ. ಆದರೆ ಹಟ್ಟಿ ಚಿನ್ನದ ಗಣಿ ಅವರು ನೀಡಿದಂತ ಕೊಡುಗೆ, ಬಳ್ಳಾರಿ ಜಿಲ್ಲೆಗೆ ಕೊಟ್ಟಂತ ಕೊಡುಗೆ ಅಪಾರ. ಅವರು ಮಾಡಿದಂತ ಒಂದು ಹೋರಾಟ, ಅವರು ಹುಟ್ಟಿ ಬೆಳೆದಂತ ಒಂದು ಕುಟುಂಬ ಅವತ್ತು ಸ್ವಾತಂತ್ರ್ಯ ಪೂರ್ವದಿಂದ ಇವತ್ತಿನವರೆಗೂ ಅವರ ನೆನಪುಗಳು ಸದಾ ಎಲ್ಲರ ಮನಸ್ಸಿನಲ್ಲಿ ಯಶಸ್ವಿಯಾಗಿ ಉಳಿದಿವೆ. ವಕೀಲ ವೃತ್ತಿಯಿಂದ ಅವರು ಆರಂಭಗೊಂಡಂತ ಹೋರಾಟದ ಒಂದು ಮನೋಭಾವನೆ ಪ್ರತಿಯೊಬ್ಬ ಬಡವರಿಗೆ ಬಡವರಿಗೆ ದೀನದಲಿತರಿಗೆ, ಜಾತ್ಯತೀತವಾಗಿ ತಾವು ಬ್ರಾಹ್ಮಣ ಸಮಾಜದಿಂದ ಹುಟ್ಟಿದರೂ ಸಹ ಅಂದಿನ ಒಂದು ಕಾಲದಲ್ಲಿ ಬ್ರಾಹ್ಮಣರು ಅವರನ್ನ ಬಹಿಷ್ಕಾರ ಬಹಿಷ್ಕಾರ ಮಾಡತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿದ್ರು. ಅಂತ ಜಾತಿಯಿಂದ ನಿಂದನೆಗೊಂಡು ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಬಡವರ ಪರವಾಗಿನೇ ನನ್ನ ಜೀವ, ನನ್ನ ಪ್ರಾಣ ಕೊಡ್ತೇನೆ, ನಾನು ಅವರಿಗಾಗಿ ದುಡಿಯುತ್ತೇನೆ ಅನ್ನತಕ್ಕಂಥ ಮಾತನ್ನ ಅವತ್ತು ಸತ್ಯವಂತರಾಯರ ಮಗ ಸತ್ಯವಂತರಾಗಿ ಇವತ್ತು ಹಟ್ಟಿ ಚಿನ್ನದ ಗಣಿಯಲ್ಲಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ಇಲ್ಲಿ ಮರಣ ಹೊಂದಿದರು. ಇದು ಇವತ್ತು ಮರೆಯಲಾರದ ದಿನ. ಅರವಿಂದ್ ಮಾಳೆಬೆನ್ನೂರವರು ಕೊಡುಗೆ ಕೊಟ್ಟಂತ ಅನೇಕ ಒಂದು ವೇತನ ಒಪ್ಪಂದಗಳಾಗಲಿ, ಕಾರ್ಮಿಕರ ಆದಂತ ಅನ್ಯಾಯಗಳನ್ನ ಅವರ ಬರವಣಿಗೆ ಮೂಲಕ ದೊರಕಿಸಿಕೊಟ್ಟಂತದ್ದಾಗಲಿ, ಆ ಅನ್ಯಾಯದ ಒಂದು ವಿರುದ್ಧವಾಗಿ ಇವತ್ತು ಕಾರ್ಮಿಕರ ಪೀಳಿಗೆ ಎಲ್ಲಿವರೆಗೆ ಹಟ್ಟಿ ಚಿನ್ನದ ಗಣಿ ಇರ್ತದೆಯೋ ಅಲ್ಲಿವರೆಗೆ ಕಾರ್ಮಿಕರ ಒಂದು ಕೂಗು ಅರವಿಂದ್ ಮಾಳೆಬೆನ್ನೂರವರ ನೆನಪು ಇದ್ದೇ ಇರ್ತಕ್ಕ ಅನ್ನತಕ್ಕಂಥ ಮಾತನ್ನು ನಾವು ಹೇಳ್ತೇವೆ. ಯಾರೇ ಕುತಂತ್ರ ತಂತ್ರಗಾರಿಕೆ ಮಾಡಿ ಎ I T ಸಿನ ಮುಗಿಸ್ಬೇಕು, ಅರವಿಂದ್ ಮಾಳೆಬೆನ್ನೂರವರ ಹೆಸರನ್ನು ಅಳಿಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಉಂಡ ಮನೆಗೆ ಜಂತಿಯನ್ನ ಎಳಿಸ್ತಕ್ಕಂಥ ಜನ ಯಾರೇ ಹೋಗಿರ್ಬೋದು, ಬರ್ಬೋದು, ಆದ್ರೆ ಶಾಶ್ವತ ಉಳಿಯೋದು ಎ I T C ಸಂಘಟನೆ ಮತ್ತು ಅರವಿಂದ್ ಮಾಳೆಬೆನ್ನೂರವರ ಹೆಸರು. ಇಂಥ ಒಂದು ಅರವಿಂದ್ ಮಾಳೆಬೆನ್ನೂರವರ ಜೊತೆಗೂಡಿ ನಾವು ಹೋರಾಟಗಳನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅಂದಿನ ಒಂದು ಆಡಳಿತ ವರ್ಗದ ವಿರುದ್ಧ ಒಂದು ಶತಸಿದ್ಧವಾಗಿ ದೌರ್ಜನ್ಯ, ದಬ್ಬಾಳಿಕೆ, ಗುಂಡಾಗಿರಿ ಎಲ್ಲವನ್ನ ಎದುರಿಸಿ ನಿಂತಕ್ಕಂಥದ್ದು ಅರವಿಂದ್ ಮಾಳೆಬೆನ್ನೂರವರ ಒಂದು ಆ, ಬೆಂಬಲದಿಂದ. ಅಂತ ಒಂದು ಅಭ್ಯರ್ಥಿಯನ್ನ, ವ್ಯಕ್ತಿಯನ್ನ ನಾವು ಇವತ್ತು ನೆನಪಿಸಿಕೊಳ್ಳುವುದು ಮರಳಿ ಹುಟ್ಟಿ ಬಾ ಅರವಿಂದ್ ಮಾಳೆಬೆನ್ನೂರು ಅಂತಕ್ಕಂಥ ಮಾತನ್ನ ನಾವೆಲ್ಲ ನೆನಪಿಡಬೇಕು. ಅವರ ಹೆಸರು ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನಮ್ಮ ಎ ಟಿ ಸಿ ಇರ್ತದೆ. ಎ ಟಿ ಸಿ ಶಾಶ್ವತವಾಗಿ ಯಾರು ಅಳೆಯೋದಕ್ಕಾಗೋದಿಲ್ಲ. ಇವತ್ತು ಮುಂದಿನ ದಿನಮಾನದಲ್ಲಿ ನಮ್ಮ ಹೋರಾಟಗಳು ಹೆಚ್ಚಿಸಬೇಕಾಗಿದೆ. ಇವತ್ತು ಆಡಳಿತ ವರ್ಗದ ಒಂದು ತಂತ್ರಗಾರಿಕೆ, ಇವತ್ತು ಕಾರ್ಮಿಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಚಾರ್ಜ್ ಶೀಟ್, ಪೆಂಡಿಂಗ್ ಎನ್ಕ್ವೈರಿ, ಏನು ಮಾತಾಡಿದ್ರೆ ಬಾಯಿಗೆ ಬೀಗ ಆಗ್ತಂತ ನಿಟ್ಟಿನಲ್ಲಿ ನಡೆದಿದೆ. ಅದಕ್ಕೆಲ್ಲ ತಲೆ ಹಿಡುಕ ಒಂದು ನಾಯಕತ್ವ ಬಂದಿದೆ ಅನ್ನತಕ್ಕಂಥ ಮಾತು ಇವತ್ತು ಜನರ ಜನಮನದಲ್ಲಿ ಇದೆ. ಇವತ್ತು ಆಡಳಿತ ವರ್ಗಕ್ಕೆ ಬೆಂಬಲ ಮಾಡತಕ್ಕಂಥ ಏನು ಇವತ್ತು ಯಾವುದೇ ದೇಹ ಧೋರಣೆಗಳಿಲ್ಲದೆ, ಸಿದ್ಧಾಂತವಿಲ್ಲದಂತ ಒಂದು ನಾಯಕತ್ವ ಇಲ್ಲಿ ಇರೋದ್ರಿಂದ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ಮುಂದಿನ ದಿನಮಾನದಲ್ಲಿ ನಾವು ಹೆಚ್ಚು ಹೆಚ್ಚು ಜನರನ್ನ ಎಚ್ಚ ಎಚ್ಚರಿಸುವ ಮೂಲಕ ಹೋರಾಟಗಳನ್ನ ರೂಪಿಸಿಕೊಳ್ಬೇಕು. ಅದಕ್ಕಾಗಿ ಇವತ್ತು ಅವರ ಹೆಸರಿನ ಗ್ರಂಥಾಲಯವನ್ನ ಉದ್ಘಾಟನೆ ಮಾಡಿ ಇಲ್ಲಿಂದನೇ ನಮ್ಮ ಹೋರಾಟ, ಇವತ್ತಿನಿಂದನೇ ನಮ್ಮ ಬೆಳಕು ಚೆಲ್ಲಬೇಕು ಅನ್ನತಕ್ಕಂಥ ಮಾತನ್ನ ಹೇಳಿ ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಕಾಮ್ರೇಡ್ ಜೆ ಎಸ್ ಹನುಮಂತ ಅವರಿಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.